ನಮಸ್ಕಾರ, ಸುದ್ದಿ ಸರ್ಕಲ್ ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಭಾಗ್ಯನಾರಾಯಣ ಬೊಗ್ಗವರಪು. ದೆಹಲಿ ಚುನಾವಣೆಗಳು ಮತದಾನ ಮುಗಿದ ತಕ್ಷಣ ಮಾರನೇ ದಿನ ಅಥವಾ ಎರಡು ದಿನ ಬಿಟ್ಟು ಇನ್ನೇನು ಫಲಿತಾಂಶಗಳು ಬರೋದಕ್ಕೆ ಒಂದು ದಿನ ಇದೆ ಅನ್ನಬೇಕಾದ್ರೆ mister Kejriwal, A A P ಪಕ್ಷದ, ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಕೇಜ್ರಿವಾಲ್ ಒಂದು ಬಾಂಬನ್ನು ಸಿಡಿಸಿದರು. ಅದೇನು ಅಂದರೆ, ನನ್ನ ಅಭ್ಯರ್ಥಿಗಳಿಗೆ, ಭಾವಿ ಎಮ್ ಎಲ್ ಎಗಳಿಗೆ ಬಿ ಜೆ ಪಿಯವರು ಫೋನ್ ಮಾಡಿ ಹದಿನೈದು ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ, ನಮ್ಮ ಕಡೆಗೆ ಬಂದುಬಿಡಿ ಅಂತ ಬಿ ಜೆ ಪಿಯವರು ಕರೀತಾ ಇದ್ದಾರೆ ಅಂತ ಒಂದು ನಂಬರನ್ನು ಸಹ ಅವರು ಕೊಡ್ತಾರೆ, ಒಂದು ಟೆಲಿಫೋನ್ ನಂಬರನ್ನು ಅವರು ಕೊಡ್ತಾರೆ. ಈ ನಂಬರಿಂದಲೇ ನಮಗೆ ಕಾಲ್ಸ್ ಬರ್ತಾ ಇದೆ ಅಂತ ಬಿ ಜೆ ಪಿ ಹೇಳ್ತಾರೆ. ಇದೆಲ್ಲ ಡವ್ವು ನಾಟಕ, ಇದರಲ್ಲಿ ಆಮ್ ಆದ್ಮಿ ಪಕ್ಷದ ಕೈವಾಡವೇ ಇದೆ ಅಂತ ಅವರು ಆಮ್ ಆದ್ಮಿ ಪಕ್ಷನ ರೇಡ್ ಮಾಡೋದಕ್ಕೆ ಹೋಗ್ತಾರೆ, ಕೇಜ್ರಿವಾಲ್ ಮನೆ ರೇಡ್ ಮಾಡೋಕ್ಕೆ ಹೋಗ್ತಾರೆ. ಇಷ್ಟೆಲ್ಲದರ ನಡುವೆ ಅದು ಅಲ್ಲಿಗೆ ಮುಗೀತು, ರಿಸಲ್ಟ್ ಬಂತು. ನಿಮಗೆ ಗೊತ್ತಿದೆ ರಿಸಲ್ಟ್ ಏನಾಯಿತು ಅಂತ. ಬಿ ಜೆ ಪಿ ಇಪ್ಪತ್ತೇಳು ವರ್ಷಗಳ ನಂತರ ಅಲ್ಲಿ ಅಧಿಕಾರಕ್ಕೆ ಬಂದಿದೆ. ದೀಪಕ್ ಶರ್ಮಾ ಅನ್ನುವಂಥವ್ರು ನಡೆಸಿಕೊಡುವ ಒಂದು ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ, ಯೂಟ್ಯೂಬ್ ಚಾನಲ್ ಒಂದಿದೆ ದೀಪಕ್ ಶರ್ಮಾ ಅಂತ, ತುಂಬ ಫೇಮಸ್ ಚಾನಲ್ ಅದು, ಬಹಳಷ್ಟು ಲಕ್ಷಾಂತರ ಜನ ಅದನ್ನು ಪ್ರತಿದಿನ ನೋಡ್ತಾರೆ. ಆ ಚಾನಲ್ನಲ್ಲಿ ಯೋಗೇಂದ್ರ ಯಾದವ್ ಅವರು ಒಂದು ಇಂಟರ್ವ್ಯೂನ ಕೊಡ್ತಾರೆ. ಆ ಇಂಟರ್ವ್ಯೂ ಅಲ್ಲಿ ಒಂದು ಘಟನೆಯನ್ನು ಅವರು ಮೆನ್ಷನ್ ಮಾಡ್ತಾರೆ. ಇದೇ ರೀತಿಯ ಘಟನೆ, ಹದಿನೈದು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಫೋನ್ ಬಂದಿದೆ ಅಂತ ಬಂದಿತ್ತಲ್ಲ ಆರೋಪ ಕೇಜ್ರಿವಾಲ್ ಮಾಡಿದ್ರಲ್ಲ, ಅದೇ ರೀತಿಯಾದಂತಹ ಘಟನೆ ಎರಡು ಸಾವಿರದ ಹದಿಮೂರರಲ್ಲೂ ನಡೆದಿತ್ತು ಅಂತ ಯೋಗೇಂದ್ರ ಯಾದವ್ ನೆನಪಿಸ್ತಾರೆ. ಪ್ಲಸ್ ಹೇಳ್ತಾರೆ, ನಾನೇ ಸಾಕ್ಷಿ, ನನ್ನ ಹತ್ರಕ್ಕೆ ಒಬ್ಬರು ಬಂದಿದ್ರು, ನಾನು ಪಕ್ಷ ಬಿಟ್ಟ ಮೇಲೆ ನನ್ನ ಹತ್ರಕ್ಕೆ ಒಬ್ಬರು ಬಂದಿದ್ರು, ಅವರು ಒಂದು ವಿಚಾರವನ್ನು ನನಗೆ ಹೇಳಿದರು. ಅದೇನು ಅಂದರೆ, ಎರಡು ಸಾವಿರದ ಹದಿಮೂರರಲ್ಲಿಯೂ ಸಹ ಚುನಾವಣೆಗಳು ಮುಗಿದ ತಕ್ಷಣ ಫಲಿತಾಂಶಗಳು ಬರೋದಕ್ಕಿಂತ ಮೊದಲು ಇದೇ ರೀತಿ ಆರೋಪ ಕೇಜ್ರಿವಾಲ್ ಮಾಡಿದರು. ಹದಿನೈದು ಕೋಟಿ ರೂಪಾಯಿ ನನ್ನ ಅಭ್ಯರ್ಥಿಗಳಿಗೆ ಆಫರ್ ಮಾಡ್ತಾ ಇದೆ ಬಿ ಜೆ ಪಿ ಅಂತ. ಅದರ ಬಗ್ಗೆ ಪಕ್ಷ, ನಾನು ಪಕ್ಷ ಬಿಟ್ಟ ನಂತರ ಅಲ್ಲಿ ಪಕ್ಷ, ಆ ನಂತರ ಪಕ್ಷ ಬಿಟ್ಟಂತಹ ವ್ಯಕ್ತಿ ನನ್ನ ಹತ್ರ ಬಂದು ಹೇಳಿದ್ರು ಅಂತ ಯೋಗೇಂದ್ರ ಯಾದವ್ ಹೇಳ್ತಾರೆ. ಅದೇನು ಅಂದರೆ, ಅವತ್ತು ಕಾಲ್ ಮಾಡಿದ್ದು ನಾನೇ, ಕಾಲ್ ಮಾಡಿಸಿದ್ದು ಕೇಜ್ರಿವಾಲ್. ಕೇಜ್ರಿವಾಲೇ ನನಗೆ ಒಂದು ಇಂಟರ್ನ್ಯಾಷನಲ್ ಸಿಮ್ ಕೊಟ್ಟು ದೆಹಲಿ ಹರಿಯಾಣ ಬಾರ್ಡ್ರಿಗೆ ಹೋಗಿ ಅಲ್ಲಿಂದ ಕಾಲ್ ಮಾಡು ಅಂತ ಹೇಳಿದರು. ನಾನು ಕಾಲ್ ಮಾಡಿದ್ದೆ, ಆ ಧ್ವನಿ ನನ್ನದೇನೆ, ಬಿ ಜೆ ಪಿಯವರದ್ದು ಅಲ್ಲ. ಆ ಮೂಲಕ ಯೋಗೇಂದ್ರ ಯಾದವ್ ಏನು ಹೇಳಿದ್ರು ಅಂದರೆ, ಇದು ಕೇಜ್ರಿವಾಲ್ರ ಮಾಮೂಲಿ ಟ್ಯಾಕ್ಟಿಕ್ಕು. ಅವರು ಏನೇ ಭ್ರಷ್ಟಾಚಾರ ವಿರೋಧಿ, ಕ್ಲೀನ್ ಪಾಲಿಟಿಕ್ಸ್ ಅಂತೆಲ್ಲ ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಿದ್ದರು ಸಹ, ಒಮ್ಮೆ ರಾಜಕಾರಣಕ್ಕೆ ಬಂದ ಮೇಲೆ ಅವರು ಎಲ್ಲರಂತೆ ರಾಜಕಾರಣಿ ಆದರು. ನಾನು ಯಾವಾಗಾದರೂ ಕೇಳಿದಾಗ ಇದು ಸರಿನಾ ಅಂತ ಕೇಳಿದಾಗ, ನಿಮಗೆ ರಾಜಕಾರಣ ಬರೋದಿಲ್ಲ, ನೀವು ಸುಮ್ಮನಿರಿ ಅಂತ ನನ್ನ ಬಾಯಿ ಮುಚ್ಚಿಸ್ತಾ ಇದ್ರು ಅಂತ Yogendra Yadav Kejriwal ವಿರುದ್ಧವಾಗಿ ಈ ಕಾರ್ಯಕ್ರಮದಲ್ಲಿ ಒಂದಷ್ಟು ವಿಚಾರಗಳನ್ನು ಬಿಚ್ಚಿಡ್ತಾರೆ. ಆ ವಿಚಾರಗಳಲ್ಲಿ ಈ ಹದಿನೈದು ಕೋಟಿ ರೂಪಾಯಿ ಡ್ರಾಮಾ ಕೂಡ ಒಂದು ಸೇರಿರುತ್ತೆ. ಸೊ ಈ ಬಾರಿಯೂ ಸಹ ಆ ಥರದ್ದೇ ಆಗಿರುತ್ತೆ, ಅದೇ ರೀತಿ ಆಗಿರುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಹೇಗೆ ತನ್ನದೇ ಪಕ್ಷದ ಸದಸ್ಯನ ಕೈಗೆ ಒಂದು ಇಂಟರ್ನ್ಯಾಷನಲ್ ಸಿಮ್ ಕೊಟ್ಟು ಬಾರ್ಡ್ರಿಗೆ ಕಳಿಸಿ, ದೆಹಲಿ ಬಾರ್ಡ್ರಿಗೆ, ಅಲ್ಲಿಂದ ಕಾಲ್ ಮಾಡಿಸಿ ಅದನ್ನೇ ಮೀಡಿಯಾ ಮುಂದೆ ಬಂದು ನನಗೆ ಈ ರೀತಿ ನಂಬರಿಂದ ಕಾಲ್ಸ್ ಬರ್ತಾ ಇದೆ ಅಂತ ಹೇಳಿದ್ರು. ಅದೇ ರೀತಿ ಈಗಲೂ ಸಹ ಅದೇ ಗೇಮ್ ಆಡೋಕ್ಕೆ ಹೋಗಿದ್ದಾರೆ ಅಂತ ಯೋಗೇಂದ್ರ ಯಾದವ್ ಒಂದಷ್ಟು ವಿಚಾರಗಳನ್ನು ಬಿಚ್ಚಿಡ್ತಾರೆ. ಸೊ ಈ ದೇಶದಲ್ಲಿ ನೇರವಾಗಿ ರಾಜಕಾರಣ ಮಾಡುವಂತಹ ಪಕ್ಷಗಳು ಇಲ್ಲವೇ ಇಲ್ಲ ಅನ್ನೋದಕ್ಕೆ ಯೋಗೇಂದ್ರ ಯಾದವ್ ಒಂದು ಸಾಕ್ಷಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಆಮ್ ಆದ್ಮಿ ಪಕ್ಷ ಏನು ಹೇಳ್ತಾ ಇತ್ತು, ನಾವು clean politics, corruption free politics, pro people politics, hatredless politics, ಏನೆಲ್ಲ ಕತೆಗಳನ್ನು ಹೇಳ್ಕೊಂಡು ಬಂತು, ಅದು ಯಾವುದೂ ಅಲ್ಲ. ಅದು ಸಹ ಒಂದು ಪಕ್ಷ, ಅದು ರಾಜಕೀಯವನ್ನು ಮಾಡುತ್ತೆ, ಕೆಡುಕನ್ನ ಕೆಡುಕಿನ ಹಾದಿಯಲ್ಲೇ ಹೋಗಿ ಟ್ಯಾಕಲ್ ಮಾಡುವಂತಹ ಪ್ರಯತ್ನ ಮಾಡ್ತಿದೆ. ಆ ಕಾರಣಕ್ಕಾಗಿಯೇ ಈಗ ಅದು ಸೋತಿದೆ ಅಂತ ಯೋಗೇಂದ್ರ ಯಾದವ್ ಕನ್ಕ್ಲೂಡ್ ಮಾಡ್ತಾರೆ. ಸೊ ಇದು ಹದಿನೈದು ಕೋಟಿ ಆರೋಪದ ಬಗ್ಗೆ ಅಥವಾ ಹದಿನೈದು ಕೋಟಿ ಆಫರ್ ಬಂದಿದೆ ನನ್ನ ಅಭ್ಯರ್ಥಿಗಳಿಗೆ ಅಂತ ಈ ಕೇಜ್ರಿವಾಲ್ ಹೇಳಿದ್ರಲ್ಲ, ಫಲಿತಾಂಶಗಳಿಗೂ ಮೊದಲು ಅದರ ಕುರಿತಾಗಿ ಬಂದಿರುವಂತಹ ಯೋಗೇಂದ್ರ ಯಾದವ್ ಅವರ ಒಂದು ಇಂಟರ್ವ್ಯೂನ ವಿಚಾರಗಳು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ರಾಜಕೀಯ ಏನೆಲ್ಲ ಮಾಡಿಸುತ್ತೆ, ಯಾರಿಂದ, ಯಾವಾಗ, ಹೇಗೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಸ್ನೇಹಿತರೆ, ಇದು Suddi Circle ವಾಹಿನಿ ಹೊಸದಾಗಿ ಆರಂಭಿಸಿದ್ದೀವಿ. ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಹಂಚಿ, ಅವರಿಗೂ ಸಬ್ಸ್ಕ್ರೈಬ್ ಮಾಡಿಸಿ. ಜೊತೆಗೆ ನಮ್ಮ ಇನ್ನೊಂದು ವೆಬ್ಸೈಟ್ ಇದೆ, ಸುದ್ದಿ ಸರ್ಕಲ್ ಡಾಟ್ ನೆಟ್ ಅಂತ, ಅದನ್ನು ಸಹ ಅಲ್ಲಿಯೂ ಸಹ ತಾಜಾ ಸುದ್ದಿಗಳನ್ನು ನೀವು ಓದ್ತಾ ಹೋಗ್ಬೋದು. ಅಲ್ಲಿಯೂ ಸಹ ಓದಿ, ಅದನ್ನು ಶೇರ್ ಮಾಡಿ ಸುದ್ದಿಗಳನ್ನು. ಆ ಮೂಲಕ ನಮ್ಮ ಪ್ರಯತ್ನ ಏನಿದೆ, ಸುದ್ದಿಯನ್ನು ನಿಖರವಾಗಿ ಕೊಡಬೇಕು, ಪಕ್ಷಪಾತಿ ರ ಪಕ್ಷಪಾತರಹಿತವಾಗಿ ಕೊಡಬೇಕು, ಪ್ಲಸ್ ಕೋಮುವಾದಿ ಶಕ್ತಿಗಳ ವಿರುದ್ಧ ಧ್ವನಿಯಾಗಬೇಕು ಅಂತ ನಮ್ಮ ಪ್ರಯತ್ನ ಇದೆ. ಅದಕ್ಕೆ ಬೆಂಬಲಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.